ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ನರಸಿಂಹೋ ಅಖಿಲಾಜ್ಞಾನಃ ಮತದ್ವಾಂತ ದಿವಾಕರಃ ಜಯತಿ ಅಮಿತ ಸುಜ್ಞಾನ ಸುಖ ಶಕ್ತಿ ಪಯೋನಿಧಿ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮುಖ್ಯ ಪ್ರಾಣ ದೇವರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರೂ ಮೂರ್ತಿ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮನೆಯಲ್ಲಿ ಸಂಸಾರದಲ್ಲಿ ಪ್ರತಿಯೊಬ್ಬರು ಮಕ್ಕಳು, ನಾಲ್ಕು ಜನ ಮಕ್ಕಳು, ಗಂಡ ಹೆಂಡತಿ ಆರು ಜನ ಇರ್ತೀರಿ. ಆರು ಜನನು ಪೂಜೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಪೂಜೆ ಯಾವ ರೀತಿಯಾಗಿ ಮಾಡಿದರೆ ನಮಗೆ ಮನೆಯಲ್ಲಿ ಸಮೃದ್ಧಿಯಾಗಿ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತೇಳಿ ಒಂದು ಸಂದೇಶವನ್ನ ಕೇಳ್ತಾ ಇದ್ದೀರಾ. ತಾಯಿ, ನಮ್ಮ ಗುರುಗಳಾಗಿರ್ತಕ್ಕಂಥ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದರೆ ಸಲ್ಲಿಸುತ್ತೆ ಅಂತ. ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋವಿದ್ದರೆ, ಇಲ್ಲವಿಲ್ಲವಿದ್ದರೆ, ವಿಗ್ರಹವಾಗಲಿ ಇದ್ದರೆ ಆ ಫೋಟೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ತೆಗೆದುಕೊಂಡು ಬಂದು ಪ್ರತಿ ದಿನ ಇಲ್ಲ ಪ್ರತಿ ಗುರುವಾರ ನಿಮ್ಮ ಮನೆಯಲ್ಲಿ ಮನೆಯನ್ನು ಒರೆಸಿ ಸಾರಿಸಿ ರಂಗೋಲಿಯನ್ನ ಹಾಕಿ ರಾಯರ ಪೂಜೆಯನ್ನು ಮೂರೂ ಜನ ನಿಮ್ಮಲ್ಲಿರ್ತಕ್ಕಂಥ ಪ್ರತಿ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ಐದು ಜನ ಇದ್ದರೆ ಐದು ಜನ, ಮೂರು ಜನ ಇದ್ದರೆ ಮೂರು ಜನ, ನಿಮ್ಮ ಗಂಡ ಹೆಂಡತಿ ಮಕ್ಕಳು ಮೂರು ಜನ ಇದ್ದು ಏಳು ಜನ ಇದ್ದರೆ ಏಳು ಜನನು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಆ ದಿನದಂದು ಬೆಳಗ್ಗೆ ಪೂಜೆಯನ್ನ ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಿ ಇಪ್ಪತ್ತೊಂದು ನಮಸ್ಕಾರವನ್ನು ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಿ ಆ ದಿನ ವಿಶೇಷವಾಗಿ ಒಂದು ಹೊತ್ತು ಊಟವನ್ನು ಮಾಡಿ ಸಾಯಂಕಾಲ ಪ್ರಸಾದವನ್ನಾಗಿ ತಿಂಡಿಯನ್ನಾಗಲಿ ಇಲ್ಲ ಹಣ್ಣಾಗಲಿ ಹಾಲನ್ನಾಗಲಿ ಸ್ವೀಕಾರವನ್ನು ಮಾಡಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಸ್ವೀಕಾರವನ್ನು ಮಾಡಬೇಡಿ. ಆ ದಿನ ಗುರುವಾರ ಮಾತ್ರ ಮಾಡಿದಾಗ ನೀವು ಅನ್ಕೊಂಡಿರ್ತಕ್ಕಂತ ಕೆಲಸ ಮತ್ತೆ ಮಕ್ಕಳಿಗೆ ಒಳ್ಳೆ ಉದ್ಯೋಗದಲ್ಲಿ ಅನುಕೂಲವಾಗ್ತಕ್ಕಂತ ಭಾಗ್ಯ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಭಾಗ್ಯ, ನಿಮ್ಮ ಮಕ್ಕಳಿಗೆ ಒಳ್ಳೆ ಜ್ಞಾನ ಸಂಪತ್ತು, ನಿಮ್ಮ ಮಕ್ಕಳು ಬೇರೆ ದುಷ್ಟ ಚಟಗಳನ್ನ ಬಿಟ್ಟು ಒಳ್ಳೆ ಜ್ಞಾನದಲ್ಲಿ ಹೋಗಬೇಕು ಅಂತ ಮಾಡಿದಾಗ ನಿಮ್ಮ ಮಕ್ಕಳು ಒಳ್ಳೆ ಸಂಘವು ಸೇರಬೇಕು ಅಂತಕ್ಕಂತ ಭಾಗ್ಯ ನಿಮ್ಮಲ್ಲಿದ್ದರೂ ಈ ಪೂಜೆಯನ್ನ ಮಾಡಿದಾಗ ಆ ಪೂಜೆಯ ಫಲ ನಿಮಗೆ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂತ ಭಾಗ್ಯ, ಸಮೃದ್ಧಿಯಾಗಿ ಆಗತಕ್ಕಂತ ಭಾಗ್ಯ ಇರತಕ್ಕಂತ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಈ ನಮಸ್ಕಾರದಲ್ಲಿ ವಿಶೇಷವಾಗಿ ರಾಯರ ಸ್ತೋತ್ರವನ್ನು ಪಠಣೆಯನ್ನ ಮಾಡಿ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪಸಂತಿ ಈ ಮಂತ್ರದಿಂದ ಕೊನೆಯ ವಿಶೇಷವಾಗಿ ಈ ಮಂತ್ರವನ್ನು ಮತ್ತೆ ಇಲ್ಲವಾದರೆ ಈ ಮಂತ್ರ ಹೇಳದಿದ್ದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ರಾಯರ ಸ್ತೋತ್ರವನ್ನ ಪಠಣೆಯನ್ನು ಮಾಡಿ. ಹೆಣ್ಣು ಮಕ್ಕಳು ರಾಘವೇಂದ್ರ ಸ್ವಾಮಿಗಳ ಪೂಜ್ಯಾಯ ರಾಘವೇಂದ್ರಾಯ ದೂರ್ವಾದಿಧ್ವಾಂತರವೇ ಈ ಎರಡು ಶ್ಲೋಕವನ್ನು ಪಠಣೆಯನ್ನು ಮಾಡಿ, ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಿ. ಆ ಪಠಣೆ ಮಾಡಿರ್ತಕ್ಕಂಥ ಫಲ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟಶಕ್ತಿಗಳು ಇರೋದಿಲ್ಲಂತೆ. ನಿಮ್ಮ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ನಿಮ್ಮ ಮನೆಯಲ್ಲಿ ನೀವೆಲ್ಲಾ ಚೆನ್ನಾಗಿದ್ದಾಗ ಯಾರೋ ಬೇರೆಯವರೊಬ್ಬರು ಬಂದು ಏನೋ ಒಂದು ಕೆಟ್ಟದ್ದು ಮಾಡಿದ್ರು ಆ ಕೆಟ್ಟದ್ದು ನಿಮ್ಗೆ ತಗೊಳ್ಳೋದೇ ಇಲ್ಲಂತೆ. ಅದಕ್ಕೋಸ್ಕರವಾಗಿ ದೂರ್ವಾದಿ ದ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವರ ಸೇವೆಯನ್ನ ನೀವು ಮಾಡುತ್ತಿದ್ದೀರಾ. ಆ ಸೇವೆಯ ಫಲವೇ ನಿಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಸೇವೆಯನ್ನ ಯಾರು ಮಾಡ್ತೀರಾ? ರಾಯರ ಒಂದು ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂತ ಈ ರಾಯರ ಅನುಗ್ರಹವನ್ನು ಯಾರು ತಗೊಳ್ಬೇಕು ಅಂತಿದ್ದೀರಾ? ಈ ಚಾನೆಲ್ ನೋಡ್ತಾ ಇದ್ದೀರಲ್ಲ ಅಂತವ್ರೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಯದ್ಭಾವಂ ತದ್ಭವತಿ, ನಮ್ಮ ಭಾವನೆಯಲ್ಲಿ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಬೇಕು, ನಮ್ಮ ಕುಟುಂಬದವರೆಲ್ಲ ಈ ರೀತಿಯಾಗಿ ಚೆನ್ನಾಗಿರ್ಬೇಕು ಅಂದಾಗ ಎಲ್ಲ ರೀತಿ ಚೆನ್ನಾಗಿರುತ್ತಂತೆ. ಯಾವುದೋ ಜಮೀನಿನಲ್ಲಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾರೋ ಒಬ್ರು ಹೊಟ್ಟೋಗಿರ್ತಾರೆ, ಆ ಹೊಟ್ಟೋದಾಗ ನಮ್ಮ ಸಂಸಾರದಲ್ಲೆಲ್ಲ ಏನೋ ಒಂಥರ ತೊಂದರೆ ಆಗಿರುತ್ತೆ, ಅದೆಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ರಾಯರ ಸ್ತೋತ್ರದಿಂದ. ರಾಯರ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಹೆಣ್ಣು ಮಕ್ಕಳು ಈ ಸ್ತೋತ್ರವನ್ನು ಹೇಳಿದ್ರೆ ಸಾಕಂತೆ. ಇಪ್ಪತ್ತೊಂದು ಬಾರಿ ಈ ಸ್ತೋತ್ರವನ್ನು ಹೇಳಿದಾಗ ಅವರ ಮನೆಯಲ್ಲಿ ಏನೇ ಒಂದು ಕಷ್ಟಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ? ಇಂತಹ ಗುರುಗಳ ಅನುಗ್ರಹವನ್ನ ಯಾವ ರೀತಿಯಾಗಿ ತೆಗೆದುಕೊಳ್ತೀರಾ? ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಹೋದಾಗ ನಾವು ಕೇಳ್ಬೇಕಂತ, ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ. ಅವರು ಅಗಮ್ಯ ಮಹಿಮರವರು. ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ, ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷ, ಕಾಮಧೇನು ಅಂದ್ರೆ ಹಸು, ಕಲ್ಪವೃಕ್ಷ ಅಂತ ಹೇಳ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಕೊಡ್ತಕ್ಕಂಥ, ಮಾವಿನ ಹಣ್ಣುಗಳಲ್ಲಿ ಹೇಗೆ ಫಲ ಕೊಡ್ತಾರೆ, ಹಣ್ಣಿನ ಫಲ ಹೇಗೆ ಬರುತ್ತೆ, ಅದೇ ರೀತಿಯಾಗಿ ಕಲ್ಪವೃಕ್ಷದಾಗಿರ್ತಕ್ಕಂಥ ಈ ಹಣ್ಣನ್ನು ಕೊಡ್ತಕ್ಕಂಥವ್ರು, ಕಾಮಧೇನು ಆಗಿ ಹಾಲನ್ನು ಕೊಡ್ತಕ್ಕಂಥವ್ರು, ಹೇಗೆ ಹಸು ಹಾಲನ್ನು ಕೊಡುತ್ತೆ, ಲಕ್ಷ್ಮೀದೇವಿ ಹೇಗೆ ಅನುಗ್ರಹವನ್ನು ಮಾಡ್ತಾಳೆ ನಮಗೆ, ಇವೆಲ್ಲವೂ ಮಾಡ್ತಕ್ಕಂಥವ್ರೆ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಇಂತಹ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ? ಈ ರಾಯರ ಒಂದು ಸ್ಮರಣೆಯನ್ನು ಯಾರು ಮಾಡ್ತೀರಾ? ಯಾರು ರಾಯರಿಗೆ ನಮಸ್ಕಾರವನ್ನು ಹಾಕ್ತೀರಾ? ರಾಯರ ಬೃಂದಾವನದಲ್ಲಿ ಮುಂಭಾಗದಲ್ಲಿ ನರಸಿಂಹದೇವರು, ಇನ್ ಪಕ್ಕ ಇದು ಪಕ್ಕದಲ್ಲಿ ವಿಶೇಷವಾಗಿ ರಾಮದೇವರು, ಇನ್ ಹಿಂದಿನ ಭಾಗದಲ್ಲಿ ಕೃಷ್ಣ, ಅದರ ಸಂತಾನ ಗೋಪಾಲಕೃಷ್ಣ ಇರ್ತಾನೆ, ಅದ್ರ ಹಿಂದಿನ ಭಾಗದಲ್ಲಿ ವ್ಯಾಸ ವ್ಯಾಸರ ವೇದವ್ಯಾಸ ದೇವರು ವಿಶೇಷವಾಗಿರ್ತಕ್ಕಂಥವ್ರು. ಇಂಥ ಎಲ್ಲ ದೇವತೆಗಳು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಶೇಷದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಗರುಡ ದೇವರು, ಶೇಷದೇವರು, ರುದ್ರದೇವರು ಇವರೆಲ್ಲರೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಕಪಿ ನಾ ಅತಿ ಅದು ವಿಶೇಷವಾಗಿ ನದಿಗಳು ವಿಶೇಷವಾಗಿ ಹರಿತಾ ಇರುತ್ತಂತಲ್ಲಿ. ಸಮುದ್ರ ಹೇಗೆ ಹರಿತಾ ಇದೆ ಆ ರೀತಿಯಾಗಿ ನದಿನೇ ಹರಿಯುತ್ತಂತ ಅವರ ಮನೆ, ಅವರ ಕೂತಿರ್ತಕ್ಕಂಥ ಜಾಗದಲ್ಲಿ. ಅದಕ್ಕೋಸ್ಕರವಾಗಿ ಎಲ್ಲಿ ರಾಯರ ಮಠಗಳಿದೆ, ರಾಯರ ಮಠಕ್ಕೆ ಹೋಗಿ ಆ ರಾಯರ ಮಠದಲ್ಲಿ ನಮಸ್ಕಾರವನ್ನು ಮಾಡಿ, ರಾಯರ ಮಂತ್ರಾಕ್ಷೆಯನ್ನು ತೆಗೆದುಕೊಳ್ಳಿ, ತೀರ್ಥವನ್ನು ಸ್ವೀಕಾರವನ್ನು ಮಾಡಿ. ಅಕಾಲ ಮೃತ್ಯುಹರಣಂ ಸರ್ವ ವ್ಯಾಧಿ ನಿವಾರಣಂ ಸಮಸ್ತ ದೋಷ ಪರಿಹಾರ, ಎಂತ ದೋಷಗಳಿದ್ರೂ ಪರಿಹಾರ ಆಗಲಿ ಅಂತೇಳಿ ದೇವರ ಕೇಳಿ ಕೇಳ್ಕೊಳ್ಳಿ. ವಿಷ್ಣು ಪಾದೋದಕಂ ಪಾವನಂ ಶುಭಂ ಪ್ರಥಮಂ ಕಾಯಶುದ್ಧರ್ಥಂ ದ್ವಿತೀಯಂ ಧರ್ಮ ಸಾಧನಂ ತೃತೀಯಂ ಮೋಕ್ಷಮಾಪ್ನೋತಿ ಏವಂ ತೀರ್ಥಂ ಚಿದಾಭವೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ದೇಹಕ್ಕೆ ನಾವು ಸ್ನಾನವನ್ನು ಮಾಡ್ತೀವಿ, ಸೋಪಾಗಿ ತೊಳ್ಕೊಂತೀವಿ, ಅಂತರಂಗ ತೊಳಿಬೇಕಲ್ಲ. ಅದಕ್ಕೋಸ್ಕರವಾಗಿ ಶರೀರೇ ಜರ್ಜರೇ ಭೂತೆ ವ್ಯಾಧಿಗ್ರಸ್ತ ಕಲೇಬರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿ. ಇಂತಹ ನಾರಾಯಣ ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹ, ಮುಖ್ಯ ಪ್ರಾಣ ದೇವರ ಅನುಗ್ರಹ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನ ಪಡೆಯಬೇಕಾದ್ರೆ ರಾಯರ ಬೃಂದಾವನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದಾಗ, ನಿಮ್ಮ ಮನೆಯಲ್ಲಿ ರಾಯರ ಫೋಟೋವನ್ನು ಇಟ್ಕೊಂಡು ನಮಸ್ಕಾರವನ್ನು ಮಾಡಿದಾಗ, ನಿಮ್ಮ ಮನೆಯಲ್ಲಿ ಗ್ರಂಥ ಇರುತ್ತೆ, ರಾಯರ ಪರಿಮಳ ಗ್ರಂಥ ಇರುತ್ತೆ, ಆ ಪರಿಮಳ ಗ್ರಂಥಕ್ಕೆ ನಮಸ್ಕಾರವನ್ನು ಮಾಡಿದಾಗ ಎಲ್ಲವೂ ಪಾಪವು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ, ಎಲ್ಲ ಕುಟುಂಬದವರಿಗೂ ಗುರುಗಳೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।